ಶೀಗಿಗಟ್ಟಿ ಅರೆವಸನಕೊಪ್ಪ ಹಸರಂಬಿ ಹೋಗುವ ರಸ್ತೆ ತುಂಬಾ ಹದಗೆಟ್ಟು ಹೋಗಿತ್ತು. ಅಲ್ಲಿನ ಸಾರ್ವಜನಿಕ ಕೋರಿಕೆ ಮೇರೆಗೆ ಕಲಘಟಗಿ ಶಾಸಕರು, ಧಾರವಾಡ ಜಿಲ್ಲಾ ಸಚಿವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹೂವಕ್ಕ ಲಮಾಣಿ, ರವಿ ಲಮಾಣಿ, ರಾಮು ಲಮಾಣಿ, ಅಕ್ಕಪಕ್ಕ ಗ್ರಾಮದ ಜನರು, ಗ್ರಾಮದ ಜನರ ಜೊತೆ ಕೂಡಿಕೊಂಡು ಸಚಿವರು ರಸ್ತೆ ಭೂಮಿ ಪೂಜೆ ನೆರವೇರಿಸಿದರು.
ಬೇಡಿಸಿದೆ ಚರಣ ಭಜಕದ ದುರಿತ ಬಂದವ ತೊರಿ ತೊರಿ ನಾಶಿಸಿದೆ, ಗುರುವರ ತೊರಿ ತೊರಿ ನಾಶಿಸಿದೆ. ಪರಮೂರದಾಪುರ ದೈವದಿಂದಲಿ ನಿರುತದಿ ವಾಸಿಸಿದೆ, ಗುರುವರ ನಿರುತದಿ ವಾಸಿಸಿದೆ. ಗುರುರಾಜ ಸಿದ್ಧಾರೂಢ ಸಮಾತ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಹರ ಓಂ ಚೈತನಂ ಶಾಶ್ವತಂ ಶಾಂತಮಾಶಿತಂ ನಿರಂಜನಮನಾದ ಬಿಂದು ಕಲಾದೀಶಂ ತತ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ.
पाणी मत घाल, पाणी मत घाल. ನಮ್ ಕಾಳೆ ಸಾಹೇಬ್ರ ಇಲ್ಲ, ಕಾಳೆ ಸಾಹೇಬ್ರ ಒಂದ್ ಯಾರು ಮಾತಾಡಪ್ಪ.
ಚಪ್ಪಳ ಹೊಡ್ರಲ್ಲ. ಮೆಲ್ಲಕ್ಕೆ, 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 ಮೆಲ್ಲಕ್ಕೆ. ಹಿಂದ್ಗಡೆ ಮೇಲೆ ಎತ್ಬೇಡ, ಜಾಸ್ತಿ ಮೇಲೆ ಎತ್ಬೇಡ. ಅದ್ಮೇಲೆ ಮಕ್ಕ ಇತ್ತು, ಮಕ್ಕಳ ಹುಡುಗಿದಾರೆ ನೋಡ್ರಿ ಒಂದ್ ಕಡೆ.
ಆ ಕಡೆ ಸೀಟ್ ಮಾಡಬೇಡ.
ಮೇಲೆ, ಮೇಲೆ. ಬಾ, ನೆಕ್ಸ್ಟ್ ಬಾ.
ರಮಣ ನೋಡ.
ರಸ್ತೆ ಸ್ಥಾಪನೆ ಗುದ್ದಲಿ ಪೂಜೆ ಸಚಿವರು ಸಂತೋಷ್ ಲಾಡ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹೂವಕ್ಕ ಲಮಾಣಿ, ಸದಸ್ಯ ರವಿ, ರಾಮು, ಲಕ್ಷ್ಮಣ, ರಾವ್ಜಿ, ಮಂಜುನಾಥ್, ಮುರಳಿ, ನರೇಶ್ ಮಲ್ಲಡ, ಸೋಮಶೇಖರ್ ಭಾಗಿಯಾಗಿ ನಡೆಸಿದರು.
ಫಾಲ್ಟ್ ಏನಾಗಿಲ್ಲ ಸರ್, ಹಳೆ ಇಯರ್ ವರ್ಕ್ ಸರ್, ಈ ವರ್ಷ.
ಅದೇ ಹೇಳ್ತಾರೆ, ಹಳೆ ಓವರ್ ವರ್ಕ್ ಈ ವರ್ಷ ಕೇಳ್ತಿದಾರೆ, ಹೆಂಗ್ ಕೊಡಕ್ ಬರುತ್ತೆ?
ಆದ ವರ್ಷ ಕೇಳಿದ್ವಿ.
ಅದೇ ರೀ, ಹೋದ್ ವರ್ಷ ಕೇಳಿದ್ದು ಹೋದ್ ಕ್ರಿಯಾಯೋಜನೆ ಇರ್ತದೆ. ಆ ಕ್ರಿಯಾಯೋಜನೆ ಫೇಲ್ ಆದ್ರೆ ಮತ್ತೆ ಇನ್ನೊಂದು ಟೈಮ್ ಹೊಸ ಕ್ರಿಯಾಯೋಜನೆ ಮಾಡ್ಬೇಕು.
ಆ ಕ್ರಿಯಾಯೋಜನೆ ಫೇಲ್ ಆಗುತ್ತಿಂತ ಮೊದಲು ಕೇಳಿ ಸರ್, ಅವ್ರನ್ನ ಕೇಳಿ ಸೋಮನಾಥ್ ಹೇಳಿದ್ವಿ, ಗಾಯಕ್ವಾಡ್ ಸರ್ ಹೇಳಿದ್ವಿ ನಾವು.
ಆಕ್ಚುಲಿ
ಯಾರು ಬಂದು ನಮಗೆ ಸರ್ ಮಾಡಿಲ್ಲ.
ಆಕ್ಷನ್ ಪ್ಲಾನ್ ಇದೆ. ಆ
ಮಾರ್ಚ್ ಎಂಟ್ ಒಳಗೆ ಕೇಳಿ.
ಆಮೇಲೆ ಸರ್, ಇಲ್ಲಿದು ಹಳೆ ಬ್ಯಾಕ್ ಇಯರ್ದು ವರ್ಕ್ ಭಾಳ ಇದ್ವು ಸರ್. 900 ವರ್ಕ್ ಆನ್ಗೋಯಿಂಗ್ ಇದ್ವು ಸರ್. ಅವನ್ನೆಲ್ಲ ಪೆಂಡಿಂಗ್, ಅವನ್ನೆಲ್ಲ ವರ್ಕ್ ಕಂಪ್ಲೀಷನ್ ಮಾಡಿ ಸರ್.
ಇದು ಕುಡಿದಿದ್ದು ಆಗೈತ್ರಿ. ಇದು ಕೂಡ ಎಲ್ಲ ಪಂಚಾಯತ್ ಇದು ಒಂದ ಉಳ್ದತ್, ನಮ್ಮ ಪಂಚಾಯತ್ ಒಂದ ಉಳ್ದತ್.
ಇಲ್ಲ ಸರ್, ಆನ್ಲೈನ್ ಅಲ್ಲಿ ಇರೋ ವರ್ಕ್ಗಳನ್ನ
ನಾವು ಕೇಳಿ ಬಂದೇವ್ರಿ ಧಾರವಾಡದಾಗೆಲ್ಲ.
ಕರಿ ಅವ್ರು, ಇವಾಗ ಕರೀಲಿ.